ಇದು ನೋಡಿ, 11 ತಿಂಗಳ ನಂತರ ಇಲ್ಲಿದ್ದೆ, 11 ತಿಂಗಳ ನಂತರ ನೋಡ್ತಾ ಇರೋದು. ಲಾಸ್ಟ್ ಜನವರಿ 20ಕ್ಕೆ ತೆಗೆದಿದ್ದು. ಆರು ಫ್ರೇಮ್ ಇತ್ತು, 4 ಫ್ರೇಮ್ ಚೆನ್ನಾಗಿತ್ತು, ಇನ್ನು 2 ಫ್ರೇಮ್ ಸೇರಿ ಒಂದೇ ಫ್ರೇಮ್ ಕಟ್ಟಿತ್ತು. ಅದನ್ನು ನೀಟಾಗಿ ರಬ್ಬರೆಲ್ಲ ಹಾಕಿ ಆಮೇಲೆ ಇಟ್ಟೋಗಿದ್ದು. ಆಮೇಲೆ ಮುಂಚೆ ತುಪ್ಪ ಶುರುವಾಯಿತು ಅಂತ ತುಪ್ಪ ಹೆಂಗೋ ಮಾಡಲ್ಲ ಅಂತ ಬಿಟ್ಟಿದ್ದೆ. ಬಟ್ ಈಗ ನೋಡಿದ್ರೆ ಎಲ್ಲ ಕ್ಯಾಪಿಗೆಲ್ಲ ಅಂಟಿಸಿದೆ. ನೋಡೋಣ,
ವಿಡಿಯೋ ಮಾಡ್ತಾ
ಇಲ್ಲಿ ನೋಡಿ ಫ್ರೇಮೆಲ್ಲ ಹಿಡ್ಕೊಂಡಿದೆ. ನೀನು ಇದನ್ನ ಬಾಕ್ಸಿಂದಷ್ಟು ವೀಡಿಯೋ ಒಂದು ಮಾಡು, ನಾ ಹಿಡ್ಕತ್ತೆ. ಯಾವುದಕ್ಕೆ ಇನ್ನೊಂಚೂರು ಹಿಂದಿದ್ದು ಮಾಡ್ರೆ ಚಲೋ ಆಗಿತ್ತಾಳೆ. ಇಲ್ಲಿ ನೋಡಿ, ಈ ನಮೂನೆ ಕ್ಯಾಪಿಗೆಲ್ಲ ಅಂಟಿಸ್ಕೊಂಡ್ರೆ ಈ ನಮೂನೆ ಫ್ರೇಮೆಲ್ಲ ಹಿಡ್ಕೊಂಡಿದ್ದಿರ್ತ.
ಇದರಲ್ಲಿ ಕಾಣ್ತಾ ಇಲ್ಲ ಅದು ವಿಡಿಯೋದಲ್ಲಿ.
11 ತಿಂಗಳಾಯಿತು. ಲಾಸ್ಟ್ ಜನವರಿ 20ಕ್ಕೆ ಇದನ್ನು ಲಾಸ್ಟ್ ತೆಗೆದಿದ್ದು. ಅದಾದಮೇಲೆ ತೆಗೆದೇ ಇಲ್ಲ.
ತುಪ್ಪ ತುಪ್ಪ ಇದೆ.
ಅದು ವೀಡಿಯೋದಲ್ಲಿ ರೆಕಾರ್ಡ್ ಆಗ್ತದೆ, ಕಡೆ ಅದಾದ್ಮೇಲೆ ಹೇಳ್ತೀಯ ನಾನು. ನೋಡಿ, ಇದೆಲ್ಲ ತುಪ್ಪ ಇದ್ದಿದ್ದು ಕುಡಿದಿದೆ, ಫೀಡಿಂಗ್ ಅಂತೂ ಕೊಟ್ಟೇ ಇಲ್ಲ. ಸ್ಟಿಲ್ ಸ್ವಲ್ಪ ತುಪ್ಪ ಇದೆ ನೋಡಿ. ಇದೆಲ್ಲ ಫುಲ್ ತುಪ್ಪ ಮಾಡಿತ್ತು. ಇದೆಲ್ಲ 1.5 kg ತುಪ್ಪ ಸಿಕ್ತಿತ್ತೇನಪ್ಪ. ರಟ್ಟೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಇದನ್ನು ಈಗ ಇದು ಕೂಡ ಅಷ್ಟೇ, ಬೇರೆ ಸೈಜ್ ಬಾಕ್ಸು ನಾನು ಕಟ್ ಮಾಡಿಲ್ಲ. ಇದನ್ನು ಈ ಅರ್ಧ ಇಂಚಲ್ಲಿ ಒಂದು 3 mm ಕಟ್ ಮಾಡಿದ್ರೆ ನೀಟಾಗಿ ಇದರಲ್ಲೂ ನಮ್ಮ ಫ್ರೇಮ್ ಹಿಡಿಯುತ್ತೆ, ಇಲ್ಲಾಂದರೆ ಸ್ಟ್ರೇಟಾಗಿ ಕೂತ್ಕೊಳ್ಳಲ್ಲ ಇದೀಗ. ಇದಕ್ಕೆ ಈಗ ಇವತ್ತೇ ಎಲ್ಲ ರೆಡಿ ಮಾಡಿ ಫೀಡಿಂಗ್ ಕೊಟ್ಟರೆ ಸ್ವಲ್ಪ ಕಷ್ಟನಾ ಅಂತ, ಹೊಡೆತ ತಿನ್ನೋದು ಜಾಸ್ತಿ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇವತ್ತು ಫೀಡಿಂಗ್ ಕೊಡ್ತೀನಿ. ಇವತ್ತು ಇದನ್ನು ಕ್ಲೀನು ಮಾಡಲ್ಲ, ಕ್ಲೀನ್ ಮೀನ್ಸ್ ರಟ್ಟೆಲ್ಲ ಕಟ್ ಮಾಡಲ್ಲ, ಇದೆಲ್ಲ ಹೋಗಿದೆ. ನೆಕ್ಸ್ಟ್ ಒಂದು ಹೇಳೋ ತನಕ ಇದನ್ನೆಲ್ಲ ಕಟ್ ಮಾಡಿ ಬಿಸಾಕ್ಬೋದು. ಸೊ 1 2 3 ಫ್ರೇಮ್ ಇದೆ. ಇನ್ನೊಂದು ಫ್ರೇಮ್ ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡಿ ಅದು ರಟ್ಟು ಕಟ್ಟಿದ ಮೇಲೆ ಆಮೇಲೆ ತೆಗಿತೀನಿ. ಇಲ್ಲ ಈಗೇನು ಮಾಡ್ತೀನಿ ಅಂದರೆ ಒಂದು ಬಾಕ್ಸ್ ರೆಡಿ ಇದೆ, ಆ ಬಾಕ್ಸನ್ನೇ ಇದನ್ನ ಶಿಫ್ಟ್ ಮಾಡ್ತೀನಿ ಆ ಬಾಕ್ಸ್ಗೆ. ನೋಡಿ, ಸ್ವಲ್ಪ ಅಗ್ರೆಸಿವ್ ಇದ್ದಾವೆ.
ಚಳಿ ತುಂಬ ಇದೆ, ತುಂಬ ಅಂದರೆ ತುಂಬ ಅಗ್ರೆಸಿವ್ ಇದ್ದಾವೆ. ಹಂಗಾಗಿ ಇದು ಬೇಡ, ತುಂಬ ಅಗ್ರೆಸಿವ್, ಕೈ ಹಾಕೋಕ್ಕೆ ಕೊಡ್ತಾಯಿಲ್ಲ. ಅದಕ್ಕೆ ಈಗೇನು ಮಾಡ್ತೀನಿ, ಚಳಿ ಬೇರೆ ತುಂಬ ಇದೆ ಇವತ್ತು. ಇವತ್ತು ನಮ್ಮ ಮೀಟ್ರಲ್ಲಿ 12.5 ಡಿಗ್ರಿ ತೋರಿಸ್ತಾ ಇತ್ತು. ಇದಕ್ಕೆ ಫೀಡಿಂಗ್ ಕೊಟ್ಟು ಕ್ಯಾಪ್ ಹಾಕಿ ಇಡ್ತೀನಿ. ಇನ್ನೊಂದು 10-15 ದಿನ ಬಿಟ್ಟು ಬಿಸಿಲು ಬಿದ್ದಾಗ ನೋಡೋಣ. ತುಂಬ ಅಗ್ರೆಸಿವ್ ಆಗಿದೆ. ಸೊ ಫುಲ್ ಫೀಡಿಂಗ್ ಕೊಟ್ಟರೆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಅಪ್ಪ, ಫೀಡಿಂಗ್ ಕೊಟ್ಟರು ಚುಚ್ತಾ ಇದೆ ಇವತ್ತು. ಚಳಿ ತುಂಬ ಇದೆ, ಗಾಳಿ ತುಂಬ ಇದೆ. ಈ ಥರ ಗಾಳಿ ಇದ್ದಾಗಲೂ ಚುಚ್ಚೋದು ಜಾಸ್ತಿ, ಚಳಿ ಇದ್ದಾಗಲೂ ಚುಚ್ಚೋದು ಜಾಸ್ತಿ. ಓಕೆ, ಇದನ್ನ ಕ್ಲೋಸ್ ಮಾಡಿಬಿಡ್ತೀನಿ.
ನೀವೊಂದು ಮೈಕ್ ಇಟ್ಕೊಳ್ಳಿ.
ಇವಳು ನಮ್ಮ ಅಕ್ಕ ವಿಡಿಯೋ ಮಧ್ಯದಲ್ಲಿ ಅರ್ಧ ಅರ್ಧ ಮಾತಾಡೋದೇ ಜಾಸ್ತಿ. ಇದನ್ನ ಕ್ಯಾಪ್ ಹಾಕಿ ನಾನು ಮಾಡಿದ್ದು ನೋಡಿದ್ಮೇಲೆ ನಮ್ಮ ಅಕ್ಕನೂ ಒಂದು 5-6 ಬಾಕ್ಸ್ ಮೇಂಟೈನ್ ಮಾಡ್ತಾಯಿದ್ದಾಳೆ. ಅದು ನೆಕ್ಸ್ಟ್ ಟೈಮ್ ಅವ್ರ ಮನೆ ಹೋದಾಗ ಮಾಡ್ತೀನಿ. ಅಂದರೆ ಮೇಂಟೈನ್ ಮಾಡೋಕ್ಕೆ ಹೋದಾಗೆಲ್ಲ ನಮ್ಮ ಅಕ್ಕ ತುಂಬ ಹೊಡೆಸ್ಕೊಳ್ಳೋದೇ ಜಾಸ್ತಿ, ಸ್ವಲ್ಪ ರಫ್ ಹ್ಯಾಂಡ್ಲು ಅವಳದ್ದು. Okay, bye.